Welcome to Lucky vlogs. ನಾನಿವತ್ತು ಚಿಕನ್ ರೆಸಿಪಿನ ತೋರಿಸೋಣ ಅಂಥೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಚಿಕನ್ ಪೆಪ್ಪರ್ ಡ್ರೈ ಮಾಡೋಣ ಅಂಥೇಳಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟವ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಕೊಂಡು ಇದಕ್ಕಾದ್ಮೇಲೆ ಇದಕ್ಕೆ ಚಿಕನ್ ಹಾಕಬೇಕೀಗ. ಪ್ಯಾನ್ ಕಾದಿದೆ. ಈಗ ನಾನು 2 to 3 times ಉಪ್ಪು ಅರಿಶಿನ ಹಾಕಿ ಇದು ವಾಶ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಏನು ಹಾಕ್ದೇನೆ ಚಿಕನ್ ಹಾಕಿ ಡ್ರೈ ರೋಸ್ಟ್ ಮಾಡ್ಕೋಬೇಕು ಒಂದು 2 to 3 minutes ತನಕ. ಈಗ ಇದಕ್ಕೆ ನಾನು 1/4 ಟೀ ಸ್ಪೂನ್ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಫ್ರೈ ಮಾಡ್ತೀನಿ. 1/4 ಟೀ ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಈಗ ನೀಟಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಈಗ ಸ್ವಲ್ಪ ನೀರೆಲ್ಲ ಬಿಟ್ಕೊಳ್ಳುತ್ತೆ, ಆ ನೀರೆಲ್ಲ ಹೋಗೋ ತನಕ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈಗ ಇದ್ರ ಮೇಲೆ ಒಂದು ಪ್ಲೇಟ್ ಹಾಕಿ ಕ್ಲೋಸ್ ಮಾಡಿಬಿಡೋಣ. ನೋಡಿ, ಈಗ ನೀರು ಬಿಟ್ಕೊಂಡಿದೆ. ಈಗ ಇದನ್ನ ನೀರಿನ ಸಮೇತ ಚಿಕನ್ನ ಬೇರೆ ಬೌಲಿಗೆ ಹಾಕೊಳ್ಳೋಣ. ಈಗ ಅದೇ ಪ್ಯಾನ್ಗೆ 2 to 3 table spoon ಆಗುವಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದಿದೆ. ಒಂದು ಈರುಳ್ಳಿನ ನಾನು ಕಟ್ ಮಾಡಿದ್ದೆ, ಅದೀಗ ಎಣ್ಣೆಗೆ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ಚಿಕನ್ನ ಹಾಕೊಳ್ಳೋಣ. ನೀರು ಸೆಪ್ರೇಟ್ ಮಾಡಿದ್ವಿ ಅಲ್ವಾ, ಸೊ ಚಿಕನ್ ಹಾಕೊಳ್ಳೋಣ. ಚಿಕನ್ ಹಾಕಿ ಒಂದು ಸಾರಿ ಮಾತ್ರ ಈ ರೀತಿ ಮಿಕ್ಸ್ ಕೊಡಿ. ತುಂಬ ಮಿಕ್ಸ್ ಕೊಟ್ವಿ ಅಂದರೆ ಅದು ಚೆನ್ನಾಗಿರಲ್ಲ, ಪೀಸಸ್ ಎಲ್ಲ ಬ್ರೇಕ್ ಆಗುತ್ತೆ. ನಾನು 2 ಬೆಳ್ಳುಳ್ಳಿನ ತಗೊಂಡು ಈ ರೀತಿ ಸಿಪ್ಪೆ ಸಮೇತ ಜಜ್ಕೊಂಡಿದ್ದೀನಿ. ಅದನ್ನು ಈಗ ಈ ಚಿಕನ್ಗೆ ಹಾಕೋಣ. ಇದಕ್ಕೆ ನಾನೀಗ 1.5 ಟೀ ಸ್ಪೂನ್ ಪೆಪ್ಪರ್ ಪೌಡ್ರ್ ಹಾಕ್ತಾ ಇದ್ದೀನಿ. 1.5 ಟೀ ಸ್ಪೂನ್ ಜೀರಿಗೆ ಪೌಡರ್, 1/4 ಟೀ ಸ್ಪೂನಷ್ಟು ಗರಂ ಮಸಾಲ. ಆಗಲೇ ಚಿಕನ್ ಡ್ರೈ ರೋಸ್ಟ್ ಮಾಡ್ಕೊಂಡಾಗ ನಾವು ಉಪ್ಪು ಹಾಕಿದ್ವಿ ಅಲ್ವಾ, ಇವಾಗೇನು ಈ ಸ್ಟೇಜಲ್ಲಿ ಉಪ್ಪು ಹಾಕೋದೇನು ಬೇಡ. ಜಸ್ಟ್ ಈ ರೀತಿ ಒಂದು ಮಿಕ್ಸ್ ಕೊಟ್ಟು ಪ್ಲೇಟ್ ಹಾಕಿ ಕ್ಲೋಸ್ ಮಾಡಿಬಿಡಿ. ಒಂದು 2 ಮಿನಿಟ್ಸ್ ಕ್ಲೋಸ್ ಮಾಡಿ ತೆಗೆದ್ಬಿಟ್ಟು ನೋಡಿದ್ರೆ ಇನ್ನೊಂದು ಚೂರು ನೀರಿರುತ್ತೆ. ಸೊ ಆಗ ನಾವು ಟೇಸ್ಟ್ ಮಾಡಿ ಉಪ್ಪನ್ನ ಇನ್ನೊಂದು ಚೂರು ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ನೋಡಿ, ಈಗ 3 ಮಿನಿಟ್ಸ್ ಆಗಿದೆ, ನೋಡೋಣ. ನೋಡಿ, ನೀರು ಬಿಟ್ಕೊಂಡಿದೆ. ಸೊ ಇದಿನ್ನೂ ಆಗಬೇಕು. ಈಗ ಪ್ಲೇಟ್ ಏನು ಹಾಕೋದು ಬೇಡ. ಆದಷ್ಟು ಇದನ್ನು ಸಿಮ್ಮಲ್ಲಿ ಇಟ್ಕೊಂಡು ಮಾಡಿದ್ರೆ ಚೆನ್ನಾಗಿ ಬರುತ್ತೆ.
ಈಗ ಈ ಸ್ಟೇಜಲ್ಲಿ ಒಂದಿಷ್ಟು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ಳಿ, ಫ್ಲೇವರ್ ಚೆನ್ನಾಗಿರುತ್ತೆ. ಆಗಲೇ ಬಿಫೋರೇ ನಾವು ಆಯಿಲಿಗೆ ಹಾಕ್ಬಾರ್ದು, ಅವಾಗ ಫ್ಲೇವರ್ ಎಲ್ಲ ಅದು ಅಷ್ಟು ಹರಡಲ್ಲ. ಈ ಸ್ಟೇಜಲ್ಲಿ ಹಾಕಿದ್ರೆ ನಮಗೆ ಚೆನ್ನಾಗಿರುತ್ತೆ. ಈಗ ಕರ್ಬೇವಿನ ಸೊಪ್ಪು ಹಾಕಿ ಒಂದು 2 ಮಿನಿಟ್ಸ್ ಆಗಿದೆ. ಒಂದು ಇಡಿ ಆಗುವಷ್ಟು ಇದು ಕೊತ್ತಂಬರಿ ಸೊಪ್ಪನ್ನ ಈ ರೀತಿ ಮೇಲೆ ಹಾಕಿ ಒಂದು 2 ಮಿನಿಟ್ಸ್ ಬಿಟ್ಬಿಡಿ ಅಷ್ಟೇ. ಪೆಪ್ಪರ್ ಡ್ರೈ ಈಗ ರೆಡಿ ಆಗಿದೆ. ಇದನ್ನು ಬೇರೆ ಬೌಲ್ಗೆ ಹಾಕ್ಕೊಂಡು ಸರ್ವ್ ಮಾಡೋದಷ್ಟೇ. ನೋಡಿ, ಈಗ ಬೌಲ್ಗೆ ಹಾಕಿ ಆನಿಯನ್ಸ್ ಎಲ್ಲ ಹಾಕಿಟ್ಟಿದ್ದೀನಿ. ಈಗ ರೆಡಿ, ಸರ್ವ್ ಮಾಡೋದಷ್ಟೇ ಬಾಕಿ ಇರೋದು. ಈಗ ಸರ್ವ್ ಮಾಡೋಣ ಬನ್ನಿ. ಅವರು ಆಫೀಸ್ ಕಾಲಲ್ಲಿ ಬ್ಯುಸಿ ಇರೋದ್ರಿಂದ ಅವರೇನು ಮಾತಾಡೋಕ್ಕಾಗಲಿಲ್ಲ. ಅದರಲ್ಲೂ ಅವರು ಲೌಡ್ ಸ್ಪೀಕರ್ ಹಾಕ್ಕೊಂಡು ಮಾತಾಡ್ತಾಯಿದ್ರು. ಅವರೇನು ಮಾತಾಡಲಿಲ್ಲ, ಕಾಂಪ್ಲಿಮೆಂಟ್ಸ್ ಏನು ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ನೀವೇನು ತಪ್ಪಾಗಿ ತಿಳ್ಕೊಬೇಡಿ, ಕ್ಷಮಿಸಿ. ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಬ್ಲಾಗ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.